ನಮ್ಮ ಅಪ್ಪ ಭಾಳ ದೊಡ್ಡವ.
ಹೇಳ್ರಿ.
ಹೇಳ್ತಾನ್ರಿ.
ನಿಮ್ಮ ಅಪ್ಪನ ಮೂಲಿ ಹಿಡಿಸೇನ್ ನೋಡು ಒಂದ ಪೆಟ್ಟಿಗೆ.
ಹೌದು ಹೌದ್ರಲೇ,
ಹನ್ನೆರಡು ವರ್ಷ ತಪ್ಪ ಮಾಡಿದ್ದಿ.
ಹೌದು
ಸಾಧು
ಹೌದು, ಎರಡೇ ಯಾಕ್ರಿ?
ಸಾಧು ಅಂತ ಯಾಕೆ ಕರೆದಾರ? ಸಾ ಅಂದ್ರೆ ಏನು,
ಹಾ,
ಹಾ, ಏನು?
ಧು ಅಂದ್ರೆ ಏನು? ಸ ಅಂದ್ರ ಆರು ಗುಣ,
ಹೌದು
ಹೌದ್ರಲ್ಲ,
ಧು ಅಂದ್ರೆ ಎಲ್ಲ ತೊಳಿ.
ತೊಳಿ
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ,
ಹೌದು
ಆರು.
ಈ ಆರು ಗುಣಗಳು ತೊಳೆದವಂಗ ಮಾತ್ರ ಸಾಧು ಅಂದಾರ.
ಹೌದು ಹೌದ್ರಲ್ಲ,
ಹೌದು, ಎಲ್ಲರಿಗೆ ಅಂದಿಲ್ಲ.
ಇರ್ಲಿಕ್ಕಂದ್ರೆ
ಏ
ಇರ್ಲಿಕ್ಕಂದ್ರ
ಆರು ಗುಣಗಳು ತೊಳೆದವಂಗ ಅಟ್ಟ ಸಾಧು ಅಂದಾರ.
ಖರೆ ಐತಿ,
ಉಳ್ದಾನವ್ರಿಗೆ.
ಇರ್ಲಿಕ್ಕಂದ್ರೆ ಇವಂಗ ಚೋದು ಅಂದಾರ, ಸಾಧು ಅಂದಿಲ್ಲ.
ಹೇ
ಹೌದು ಖರೆ ಐತಿ.
ಅವು ನಿನ್ನಲ್ಲಿ ಅದಾವ.
ಅದಾವ.
ಅದಾವ್ರಲ್ಲ,
ಅದಕ್ಕ ತಮ್ಮ ಸ್ವತಃ ಮಗಳ ಕೈ ಕಾಲು ಬಿದ್ದು ಕೈ ಮುಗಿದ್ರು ಕರುಣೆ ಬರಲಿಲ್ಲ.
ಹೇ ಹೇ ಸಾಧು ಆಲಿಲ್ಲಿವ.
ಅದಕ್ಕೊಂದು ದಗದಾಯ್ತ್ರಿ ಅಲ್ಲಿ ತಮ್ಮ.
ಏನಾಯ್ತವ ಹೇಳ್ರಿ, ಏನಾಯ್ತವ?
ಏನಾಯ್ತಪ್ಪ ಅಂತಂದ್ರೆ,
ಏನಾಯ್ತು ತಂಗಿ?
ಯಾವ ಚಂದ್ರಗುಪ್ತ ಅರಸ,
ಭಿನ್ನ ಆದವ್ರು
ಹಾ
ಹೇಳ್ರಿ.
ಒಬ್ಬರ ಲಕ್ಷ ಕಡೆ ಇರಲಿ, ಒಬ್ಬರ ಲಕ್ಷ ಕಡೆ ಇರಲಿ, ಅದಕ್ಕೆ ಚಂದ್ರಗುಪ್ತ ಅರಸ ಕೈಕಾಲು ಬಿದ್ದ ಮಗಳ ಹೇಳಿದ್ರು ಕರುಣೆ ಬರಲಿಲ್ಲ.
ಹೌದು, ಹಾ ಬರ್ಲಿಲ್ರಿ,
ಮಗಳ ಗಾಬರಿಯಾಗಿ ಅಡವ್ಯಾಗ ಹೋಗಿ ಸಿಂಧಿ ಗಿಡ ಆಗಿ ನಿತ್ಲು.
ನಿಂತಿಡಿದ್ ಖರೆ ಐತ್ರಲ್ಲ.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದು ಸಿಂಧಿ ಗಿಡ ಗೀರಿ ಬಿಟ್ಟ.
ಹೌದು, ಏನಾಯ್ತು ತಂಗಿ?
ಅವಾಗ ಒಂದು ಅಗದ ತಮ್ಮ ಸ್ವತಃ ಮಗಳು ಎದ್ದು ಶ್ರಾಪ ಕೊಟ್ಲ.
ಹೌದು ಹೌದ್ರಲ್ಲ, ಖಾಸ ಅಪ್ಪಗ ಏನಂತೇವ?
ಏನಂತೇಳಿ, ಈಳಿಗೆಯಾಗಿ ಗಿಡ ಆಗಿ ನಿತ್ರು ನನ್ನ ಗೀರಿ ನೀ ಹಾಳು ಮಾಡಿ ಅಂದ್ರೆ, ಶ್ರೀಶೈಲದೊಳಗೆ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬೀಳತ್ತೇಳಿ
ಹಾ ಅಂದಾಗ ಹಾ
ಶಾಪ
ಮಗಳ ಶ್ರಾಪ ಕೊಟ್ಲು.
ಹೌದು ಹೌದು,
ಸರಿ ಅದ.
ಇನ್ನೂ ತನನು ಶ್ರೀಶೈಲದೊಳಗೆ ತಮ್ಮ ಪಾತಾಳ ಗಂಗ್ಯಾಗ ಹೋದವ್ರೆಲ್ಲ ನಿಮ್ಮ ಅಪ್ಪಗೆ ನೆತ್ತಿ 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 ಒದ್ದು ಬರ್ತಾರ,
ಈ ಸದ್ಯ
ಏ ಬರ್ತಾರಲೆ
ಹಂಗೆ ಬರಲ್ಲ, ನೆತ್ತಿ ಮೇಲೆ ಕಾಲು ಕೊಟ್ಟು ಬರ್ತಾರೆ.
ಎಬಸ್ಕೊಂಡು ಯಾವ ಬರುವಲ್ಲ.
ಇಲ್ಲ.
ಇನ್ನೊಂದು ಮಾತ, ಅದಕ್ಕೆ ಈಗ ಭೂಮಿ ತಲೆ ಮ್ಯಾಗ ಒಂದು ಪಾಲನೆ ಮಾಡ್ತಾರ.
ಹೌದು, ಏನಂತವ?
ಸಿಂಧಿ ತೆಗ್ಯಾವ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಏನ್ ಮಾಡ್ತಾನ? ಖರೆ ಖರೆ ತಾನು ಕುಡಿಯಂಗಿಲ್ಲ ಕುಡಿಯಂಗಿಲ್ಲ.
ಯಾಕೆ ಕುಡಿಯಂಗಿಲ್ಲ?
ಯಾಕ ಯಾಕ?
ಹೌದು ಹೌದು
ನಾನ ತೆಗೆದ ಸಿಂಧಿ ನಾನ ಕುಡಿದ್ರೆ ನನ್ನ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗತೈತಿ.
ಹೌದು ಹೌದು, ಖರೆ ಅದ.
ಅಷ್ಟರ ಸಂಬಂಧ ತಾ ತೆಗೆದ ಸಿಂಧಿ ತಾನ ಕುಡಿಯಂಗಿಲ್ಲ.
ಹೌದು,
ಇದು ಇನ್ನೂ ತನ್ನ ಭೂಲೋಕದೊಳಗೆ ನಡ್ಕೋತ ಬಂದೈತಿ.
ಕುಡಿಯಂಗಿಲ್ಲ ಕುಡಿಯಂಗಿಲ್ಲ. ಹೌದು, ಉಳ್ದದ ಉಳ್ದದ.
ಅದಕ್ಕೆ ತಮ್ಮ
ಹೌದು ಹೌದು,
ಹೌದು,
ನಿಮ್ಮ ಅಪ್ಪನ ಇಲ್ಲಿ ಕಮ್ಮಿ ಮಾಡಿ ಕೊಟ್ಟನೆ.
ಕೊಟ್ಟಿರಿ.
ಖರೆ
ಇನ್ನು ಇನ್ನೊಂದು ಮಾತು ಹೇಳೇನ್ರಿ ತಮ್ಮ, ಅಕ್ಕ ನಾಗಮ್ಮ ಚನ್ನ ಬಸವಣ್ಣ ಮೂಡಿದ್ದ ತಕ್ಕಿ ಹೊಟ್ಯಾಗ
ಮತ್ತೇನ್ ಹೇಳ್ರಿ? ಹೇಳ್ರಿ. ಹಾ ಹಾ ಹಾ, ಹೊಟ್ಯಾಗ ಮಾಡ್ಯಾನತ್ತ
ಹೌದಲ್ಲ,
ತಾಯಿ ಋಣ ಯಾವ ತೀರಿಸಿಲ್ಲ ಅಂತ ನಾವು ಹೇಳಿದಿವಲ್ಲ.
ಅಂದಾಗ. ಹೌದು,
ಅಂದಾಗ ಅವ್ರೊಂದು ಮಾತು ಹೇಳ್ರಿ, ಅಕ್ಕ ನಾಗಮ್ಮ ಹೊಟ್ಲಿ ಇದ್ದಳು, ಮದುವೆ ಆಗಿದ್ದಿಲ್ಲ, ಪರಪುರುಷರನ್ನ ಕಣ್ಣೆತ್ತಿ ನೋಡಿದ್ದಿಲ್ಲ.
ಏನಂತ್ರಿ? ಹೌದು, ಯಾವುದು ಆಗಿಲ್ಲ, ಕಣ್ಣೆತ್ತಿ ನೋಡಿದ್ದಿಲ್ಲ.
ಆದ್ರೆ ಆಕಿ ಹೊಟ್ಲಿದ್ದಳು, ಆಕಿ ಋಣ ತೀರ್ಸ್ಯಾನತ್ತ ಮಗ.
ಹೌದು, ಆ ಮಗ ಹೆಂಗ್ ತೀರ್ಸ್ಯಾನ್ರಿ?
ಮಂದೆಲ್ಲ ಅಂದ್ರತ್ತ, ಏನ ನಾಗಮ್ಮ ಎಂಥ ಜನ್ಮ ನಿಂದು, ಗಂಡಿಲ್ಲ, ಯಾವ ಪಿಂಡ ಹೊತ್ತದ ಇದನ್ನ ಹೊಟ್ಯಾಗ.
ಹಾ ಹಾ, ಹೌದು ಹೌದು, ಇಲ್ಲ, ಹೌದು, ಯಾರು?
ಮಂದಿ ಕಲ್ಲು ತಗೊಂಡು ಒಗೆಯೋದ್ಲಾತ್ರತ್ತ.
ಹೌದು
ಅಕ್ಕ ನಾಗಮ್ಮನ ಹೊಟ್ಟಿಯೊಳಗ ಮೂಡಿರುವಂಥ ಚನ್ನ ಬಸವಣ್ಣ ಮಂದಿಗೆ ಹೇಳ್ತಿದ್ದತ್ತ, ಯಪ್ಪ ನನ್ನ ನಮ್ಮವ್ವ
ಹೌದು, ಮಾತೇ ನಡ್ದತ್ರಿ. ಏನಂತ? ಹಾ ಹಾ ಜಾರ್ ಕರ್ಮ ಮಾಡಿಲ್ಲ
ಕೆಟ್ಟ ಕೆಲಸ ಮಾಡಿಲ್ಲ, ಪರಪುರುಷರನ್ನ ಕಣ್ಣೆತ್ತಿ ನೋಡಿಲ್ಲ, ನನ್ನ ತಾಯಿಗೆ ನೀವು ನಿಂದ ಆಡಬೇಡ್ರಿ, ನಾನೇ ಚನ್ನ ಬಸವಣ್ಣ ಹುಟ್ಟಿ ಬರ್ತೀನಿ.
ಮಾಡಿಲ್ಲ, ನೋಡಿಲ್ಲ. ಆಡಬೇಡ್ರಿ ಆಡಬೇಡ್ರಿ. ಹೌದು, ನನ್ನ ತಾಯಿ ಹೊಟ್ಟೆಗನ್ನ
ತಾಯಿ ಹೊಟ್ಟೆ ಕೂಸು ಮಾತಾಡಿ ಹೇಳಿತು, ಅವನ ಋಣ ಮುಟ್ಟಿಸ್ಯಾನು ಅಂತೇಳಿ ಇವ ತಾಯಿ ಮಗ ನಮ್ಮ ಲಕ್ಷ್ಮಣ ಹೇಳಕತ್ತೇನಪ್ಪ.
ಹೇಳ್ಯಾದತ್ರಿ. ಹೇಳ್ತಾನ ಹೇಳ್ತಾನ್ರಿ ತಾಯಿ ಮಗ ರೀವ.
ಹಾ ಹಾ
ಏ ಹುಚ್ಚ, ನಿನಗ ಮಳ್ಳು ಹಿಡ್ದದು.
ತಲೆ ಕೆಟ್ಟದು ಹೇಳ್ರಿ.
ಯಾಕಂದ್ರೆ ತಾಯಿ ಹೊಟ್ಟೆ ಕುತ್ತಗೊಂಡ
ಹೌದು
ಹೌದು,
ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಕಲ್ಲು ತಗೊಂಡ ಒಗಿಲಾಕತ್ರಲ್ಲ, ಈಕಿನ ಕೊಲ್ಲಬೇಕಂತೇಳಿ ನಿರ್ಧಾರ ಮಾಡಿ ಗಿಡಕ್ಕೆ ಕಟ್ಟಿ ಬಡಿಬೇಕಂತೇಳಿ ವಿಚಾರ ಮಾಡಿದಾಗ ಚನ್ನ ಬಸವಣ್ಣಗ ಒಳಗ ಚಿಂತಿ ಬಿತ್ತು.
ಹೌದು, ಮಾಡ್ಯಾರ. ಮಾಡಿದಾಗ ಬೆತ್ತು
ನಮ್ಮವನ ಹೊಟ್ಯಾಗ ನಾ ಅದನಿ, ನಮ್ಮವನ ಬಡದ ಕೊಂದ್ರಂದ್ರ ನಾ ಹೆಂಗ ಬರ್ಲಿ ಹೊರಗೆ, ನಮ್ಮವ್ ಸತ್ತಳಂದ್ರ ನಾನು ಸಾಯ್ತೀನಿ ಒಳಗ, ನಮ್ಮವನ ಬದುಕಿಸ್ಬೇಕಾದ್ರೆ ನಾ ಬದುಕಿ ಹೊರಗೆ ಬರ್ಬೇಕಾದ್ರೆ ನಮ್ಮವನ ಉಳಿಸ್ಬೇಕಂತೇಳಿ ತನ್ನ ಜೀವಕ್ಕೆ ಅಂಜಿ ಮಗ ಒಳ ಕುತ್ಕೊಂಡು ಮಾತಾಡ್ಯ ನೀವ.
ನಾ ಇದೀನಿ. ಹೌದು, ಸಾಯ್ತೀನಿ ಸಾಯ್ತೀನಿ ಖರಿ ಅದ. ಏನ್ ಮಾಡ್ಯಾನ ಏನ್ ಮಾಡ್ಯಾನ? ಮಾತಾಡ್ಯಾನ ತಾಯಿ ಹೊಟ್ಟೆಯಾಗ ಮಾತಾಡ್ಯಾನ.
ಮಾ ಆಕಿನ ಎಲ್ರ ಬಡದ ಕೊಂದಿದ್ರ ನೀ ಎಲ್ಲಿದ್ ಬರ್ತಿದ್ಯೋ, ಯಾವ ಮೂಲೆಗಿಂದ
ಹೌದು, ಬೇಕಲ್ಲ.
ಶಟರ್ದ ಹೋಗ್ತಿದ್ದ
ಎಲ್ಲಿದ್ ಬರ್ತಿದ್ದೆ?
ಏನು ಮಾತಾಡ್ದು?
ಬರ್ತಿದ್ದಿಲ್ಲ.
ಏನ ಕೆಬ್ಬಣ ಬುಟ್ಟಿ ಅಂತ ಬೀಳ್ತಿದ್ದೇನ ತೆಳಗೆ?
ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲ ಇಲ್ಲ, ಹಂಗೇನೂ
ಇಲ್ಲ,
ಎಲ್ಲಿ ಮಾತಾಡಿದ್ರು ತಾಯಿ ಹೊಟ್ಟೆಗೆ
ಇಲ್ಲ
ನೀ ಏನ ಮಾತಾಡಿದ್ರು ಆಕಿ ಹೊಟ್ಯಾಗ ಮಾತಾಡ್ಬೇಕು.
ಮಾತಾಡ್ಯಾನವ. ಹೊರಗೆ ಏನು ಮಾತಾಡ್ರಿ ನೀನು?
ಇಲ್ಲ,
ಹೊರಗೆ ಮಾತಾಡೋ ಪವರ್ ಬೇಕಲ್ಲ.
ಇಲ್ಲ ಇಲ್ಲ
ಇಲ್ಲ, ಅದಕ್ಕೆ ಶಕ್ತಿ ಆಧಾರ ಬಂದಾರ.
ಇಲ್ಲ.
ಅದಕ್ಕೆ ತಮ್ಮ
ಹಾ ಹಾ
ಏನಂತ?
ಇದು ನೀ ಹೇಳು ಯಾವಾಗ ಹಿಂಗಾತ್.
ಹಾ, ಹಿಂಗದ
ಅದಕ್ಕೆ ಇನ್ನೊಂದು ಮಾತು ಉದಾಹರಣೆ ಕೊಡ್ಬೇಕಾಗೈತಿ.
ಮತ್ತೆ ಯಾವ ಮಾತ್ರಿ?
ಮತ್ತೆ
ಏನು ನಮ್ಮ ಗಂಡ ದೇವ್ರು ಎಲ್ಲ ದೊಡ್ಡವ
ಹಾ, ಭಾಳ ದೊಡ್ಡ ಹೋಗ್ತೀವ್ರು ಗಂಡ ದೇವ್ರು.
ಕೀಲಿಗೆ ಬಂದಿತ್ತದ್ರಿ ಸುದ್ದಿ.
ಹೌದು ಹೌದ್ರಲೇ.
ಏನಂತೇಳಿ,
ಗಂಡ ದೇವ್ರ.
ಏನಂತ ತಂಗಿ?
ನಮ್ಮ ಗಂಡ ದೇವ್ರು ಎಲ್ಲ ದೊಡ್ಡದಾವು, ನಿಮ್ಮ ಪಡಿಕೆ ನಾವು ಸನೆ ಹಾಸ್ಕೊಂಡಿಲ್ಲ,
ಹಾ
ಹೌದು,
ಹೌದು ಹೌದ್ರಲೇ.
ನಿಮ್ಮ ಸೀರೆ ಸನೆ ಹಾಸ್ಕೊಂಡಿಲ್ಲ ಅಂತ
ಹಾ
ಹಾಸ್ಕೊಂಡಿಲ್ಲ ಹೇಳ್ತಾನ.
ಹೇಳತ್ತೆ ನೀವು.
ಹೇಳ್ತಾನ್ರಲೆ.
ಅಲ್ಲ, ನಿನ್ನ ಸೀರೆಯಾಗಿನ ಸೂರ
ಎಲ್ಲಿದ್ದು ನಿನ್ನ ಬರಾಡ್ದಂಗ ಮಾರಿ ಮಾಡ್ಕೊಂಡು
ಸೀರ್ಯಾಗ ಜಗ ಹುಟ್ಟೈತಿ ಅನ್ನೋದು ನಿನಗೆ ಗೊತ್ತಿಲ್ಲ ಇನ್ನ.
ಗೊತ್ತಿಲ್ಲವ ಅವ ಸೀರೆ.
ಹ್ಞೂ, ಸೀರ್ಯಾಗ ಜಗ ನಂಟ್ಲೆ ಮತ್ತು ಈ ಸೀರೆಗೆ ಬಂದಿ.
ಹೌದು ಹೌದು.
ಹಾ
ಹಾ
ಈ ಸೀರೆ ಅಲ್ಲ, ಈ ಮೈ ಮ್ಯಾಗ ಏನು ಏಳು ಪದ್ರ ಸೀರೆ ಐತಿಲೆ, ಇದು ಸೀರಿನ ಹೆಣ್ಣೈತಿ.
ಹಾ, ಸೀರೆ ಇದೆ ಅದ. ಹೌದು, ಯಾವ ಸೀರೆ?
ಯಾವ ಸುವಿಚ ಸುವಿಚರಣ ತನುಮನಸ ಅಸಂಶಕ್ತಿ ಸತ್ವಾಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥ ಏಳು ಪದರ ಚರ್ಮ ಸೀರಿ ನಂದೈತಿ.
ಹಾ ಹೌದು,
ಇದು ಈ ಸೀರೆ ಇದು ನಿನಗೆ ಸುತ್ತೈತಿ.
ಐತಿ ನಮ್ದದ. ಹಾ, ಸುತ್ಯದ
ಉದಾಹರಣೆ ಕೊಡ್ತೀನಿ ನಿನಗೊಂದ.
ಹೇಳ್ರಿ.
ಈಗ ಗೊಂಜಾಳ ಬಿತ್ತತಿ ಭೂಮ್ಯಾಗ,
ಹೌದು, ಬಿತ್ತೀವಲ್ರಿ.
ಗೊಂಜಾಳ ಬಿತ್ತತಿ,
ಹೌದು ಹೌದು.
ಖರೆ ಅದ.
ಗೊಂಜಾಳ ಬಿತ್ತಿದ ಬೀಜ ಎದ್ದು ಬರ್ಬೇಕಾದ್ರೆ ತಮ್ಮ ಡೈರೆಕ್ಟ್ ಬೀಜನ ಎದ್ದು ಬರಂಗಿಲ್ಲ.
ಹೆಂಗ ಬರ್ತದ? ಹಾ, ಬರಂಗಿಲ್ಲ ಬರಂಗಿಲ್ಲ.
ಗೊಂಜಾಳ ನಾಟಿಗೆ ಬರಬೇಕಾದ್ರೆ ಮೊಳಕೆ ಹೊಡಿತೈತಿ.
ಹೆಂಗ ಬಡಿತದ?
ಮೊಳಕೆ ಹೊಡಿಬೇಕಾದ್ರೆ ಗೊಂಜಾಳ ಏನು ಬಿತ್ತಿರ್ತೀವಲ್ಲ, ಗೊಂಜಾಳ ಸೊಟ್ಟಿ ತಗೊಂಡ ಮ್ಯಾಲೆ ಎದ್ದು ಬರ್ತೈತಿ.
ಬಿತ್ತಿರ್ತೀವಲ್ಲ. ಹೌದು, ಸೊಟ್ಟಿ ಟಪಾರ್ಕಿ ಬರ್ತದ.
ಆ ಸೊಟ್ಟಿ ಐತಿ ಅನಾಂಟ್ಲೇನ ನೀ ಒಳಗ ಗಟ್ಟಿ ಕೂತೈತಿ ನಿನ್ನ ಬೀಜ.
ಹಾ, ನಿನ್ನ ಬೀಜ ಬೀಜ
ಮ್ಯಾಲ ಸೊಟ್ಟಿರ್ಲಿಕ್ಕಂದ್ರ ಕಣದಾಳ ಲಸ್ಮು ನಿನ್ನ ಬೀಜಿಗೆ ಹುಳ ಹತ್ತಿದ್ದು ಒಳಗ.
ನಿನ್ನ ಬೀಜ. ಹಾ, ನುಸಿ ಹತ್ತ ನುಸಿ ನುಸಿ.
ನುಸಿ ಹತ್ತಿದ್ದು ತಂಗಿ.
ಮ್ಯಾಲ ಸೊಟ್ಟೆ ಐತಿ,
ಅದು ಒಳಗೆ ಗಟ್ಟಿ
ಐತಿಲ್ಲ.
ಅನಾಮಿನಿ ಗಟ್ಟಿ ಶರೀರ ಅನ್ನುವಂಥ ಸೊಟ್ಟೆ ಐತಿ.
ಗಟ್ಟಿ ಒಳಗದ ಐತಿ,
ಆಮೇಲೆ ನೀ ಬಂದು ಒಳಗೆ ಗಟ್ಟಿ ಕೂತದಿ.
ಗಟ್ಟಿ ಕೂತಿದ್ದು.
ಹೌದು.
ಏ
ಶರೀರ ಅನ್ನುವಂಥ ಸೊಟ್ಟಿನ ಇರ್ಲಿಕ್ಕೆ ನೀ ಎಲ್ಲಿ ಇರ್ತಿದ್ಯೋ ನೀನ ಲಟ್ಟಿ ಮರಿದ.
ಎಲ್ಲಿ? ಹಾ, ಏನಂದ್ರೆ ಕಮ್ಮಿ ಅದ ಹೇಳಿ ಅವ್ನಿಗೆ. ಹರಿ ಹ್ಮ್ ಹ್ಮ್
ಏದೋ ಅಲ್ಲದ ದೇವರ ದೊಡ್ಡದ ಅಂತ
ನನಗ
ಹೇಳದೀದಿ. ಹೌದವ್ವ.
ಒಟ್ಟ ಸೀರೆ ಯಾರು ಹುಟ್ಟಿಲ್ಲಂದಿ ಕೇಳಪ್ಪಾಯಿ,
ಬಾಯಿಗ ಆ
ಪಡ್ಕಿ ಒಳಗ ಯಾರು ಹುಟ್ಟಿಲ್ಲಂದಿ ಹೇಳ್ತೀನೋ.
ನಿಂತು ಮಧ್ಯಾಗ
ನಿನಗ ಆ
ತಮ್ಮ ಸೋಳ ಸಾವಿರ ಹೆಂಡ್ರನ ಆಳ್ಯನ ಕೃಷ್ಣ ಅಂದಾಗ
ಅಂದೆ
ಅವಾಗ ಆ
ಏ ಸೋಳ ಸಾವಿರ ಗೋಪ್ಯಾರ್ನೆಲ್ಲ ಆಳತಿದ್ದ ನಿಮ್ಮ
ಕಾವೇರಿ ಕೇಳ ಕೃಷ್ಣ.
ಕೃಷ್ಣ
ಹೌದು,
ಹೇಳ್ತಾನು
ಅಂತ ಕೃಷ್ಣ ಆದ್ರೂ ಸೀರೆ ಉಟ್ಟನ ಕೇಳುವ.
ಆವಾಗ
ಸತ್ಯಭಾಮಿ ಶಕ್ತಿ ಪೂಜೆ ಹಾಕಿಳ.
ತನ್ನ ಮನೆಯಾಗ ಗಿಯಾಗ ಗಾಗಿಯಾಗ
ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರು ಒಟ್ಟ
ಪರ್ಮಿಷನ್ ಇಲ್ಲ
ಹೌದು,
ಇವರ ಕೃಷ್ಣ ನಿತ್ತ ವಿಚಾರ ಮಾಡಿದ ತನ್ನ
ತನ್ನ ಮನದಾಗ
ಮನದಾಗ ಆ
ಒಟ್ಟ ಗಣಸರ ಹೋಗುವುದಿಲ್ಲ ಶಕ್ತಿ ಪೂಜಾದ.
ಪೂಜಾರ ಒಳಗ ಆ
ನಾ ಹೆಂಗ ಹೋಗ್ಲಿ ಅಂದೋ ತಮ್ಮ ಆಗಿನ
ಗಳಿಗ್ಯಾಗ ಆ
ಏ ಸೀರೆ ಉಟ್ಟ ಕೃಷ್ಣ ತಮ್ಮ ಕೊರವಂಜಾಗಿ
ನಿತ್ಯದ.
ಹೌದು ಹೇಳಿ.
ಏನ್ ಹೇಳತ್ತೇನೋ ಸೋಳ ಸಾವಿರ ಹೆಂಡರಿಗೆಲ್ಲ ನಮ್ಮ ಕೃಷ್ಣ ಪರಮಾತ್ಮ ಆಳ್ಯಾನ.
ಆಹಾ, ಕೃಷ್ಣ ಆಳ್ಯಾನ ಆಳ್ಯಾನ ಅಂತ ಹೇಳ್ತಾನ್ರಿ.
ನೋಡಪ್ಪ, ಕೃಷ್ಣ ಪರಮಾತ್ಮ ನೀ ಆಳಿ ಇಲ್ಲ ಅಂದಿಲ್ಲ.
ಖರಿ ಅದ.
ಅದಕ್ಕೆ ನಾವೊಂದು ಮಾತು ಕೇಳ್ತೀನಿ.
ಏನ್ ಕೇಳ್ಬೇಕತ್ರಿ?
ಇವತ್ತು ಅಪ್ಪ ದೊಡ್ಡವ ಅಂತ ಹೇಳ್ತಿ,
ಹೌದು,
ಹೌದು.
ಅಪ್ಪ ಅಪ್ಪಾಗೆ ಉಳಿಬೇಕು, ಒಳಗ ಸೀರೆ ಉಟ್ಟ ಅವ್ವ ಆಗಬಾರ್ದು.
ಅಪ್ಪ ಆಗಿ ಉಳಿಬೇಕಾಗಿತ್ತು, ಆಗಬಾರ್ದು. ಖರಿ ಆಗ್ಯಾನಲ್ಲ.
ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ ಕೊರವಂಜೆಯಾಗಿ ಸತ್ಯಭಾಮನ ಮನಿ ಅಂಗಳಾಗ ಹೋಗಿ ನಿತ್ತ.
ಹೌದು, ಆಗ್ಯಾನ. ಹೋಗಿ ಎತ್ತಾನ
ಮತ್ತು ನೀ ಹೆಂಡ್ರನ ಆಳವ, ಮ ನೀ ಯಾಕೆ ಸೀರೆ ಉಡ್ತಿದ್ಯೋ ಕಣದಾಳ ಕೃಷ್ಣ?
ಹಾಳಾವ ಚಟ ಆಗ್ಯದ, ಚೀರಿ ಉಡಂಗ ಚಟ
ಸೀರೆ ಉಡತ್ತ ನಿನಗೆ ಯಾವ ಮಗ ಟಪಾಲ್ ಹಾಕಿದ್ದನ?
ಇಲ್ಲ.
ಇಲ್ಲ.
ತಮ್ಮ ಇವ್ರ ಕೆಲಸ ಮಾಡಿಲ್ಲ, ಒಳಗೆ ಸೀರೆ ದಗದ ಮಾಡ್ಯಾವ.
ಯಾರು ಶೀರಿ ಗಜ್ ಗೊತ್ತಿಲ್ಲ ಅವನಿಗೆ.
ಸೀ
ಹೌದು ಹೌದ.
ಹಾ,
ಸೀರ್ಯಾಗ ಹಂಡ್ರೆಡ್ ಪರ್ಸೆಂಟ್ ಕರೆಂಟ್ ಐತಿ ಅನ್ನೋದು ಇವಂಗೆಲ್ಲಿ ಗೊತ್ತೈತಿ?
ಇವನಿಗೇನು ಗೊತ್ತಾ?
ಗುರುತಿಲ್ಲ ಇವಂಗ.
ಬರೇ ಸೀರೆ
ಹೌದು
ಹಾ
ಟಚಿಂಗ್ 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 ಆದ್ರೆ ಇವ್ ನೆಲದಾಗ ಗೋಯಿಂಗ್ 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 ಆಗ್ತತಿ.
ಹಾ
ಒಂದು
ಏ ಮೊದಲಾಗಲಿ ಗೋವಿಗ.
ಹೌದು ಹೌದು ಹೌದು, ಖರಿ ಅದ.
ಕಾಕಾಗೆಟ್ನಾಗಿ ಬಂದದ ನೋಡು.
ಏ ಖರೆ ಐತಿ ಮಾತು
ಹೌದು, ಖರಿ ಅದ ಮಾತ.
ಅದಕ್ಕೆ.
ಐತಿ.
ಹೇಳ್ರಿ ಹೇಳ್ರಿ.
ತಮ್ಮ ಕೃಷ್ಣ ಪರಮಾತ್ಮ ಸೀರಿ ಉಟ್ಟ ಕೊರವಂಜಾಗಿ ಹೋದ.
ಹೋಗ್ಯಾನ.
ಹೌದಲ್ಲ,
ನೀ ಎಟ್ಟ ಹೆಂಡ್ರನ ಆಳಿದರೆ ಏನು, ನೀ ಎಟ್ಟ ಹೆಂಡ್ರನ ಮಾಡಿಕೊಂಡರೆ ಏನು, ಸೀರೆ ಉಟ್ಟಿ ನಿನ್ನ ದಗದು ಮುಗೀತ.
ಏನದ ಎಲ್ಲ ಸುಳ್ಳದದು. ಹಾ ಮುಗಿತ ಅಲ್ಲದು ಜಗದ.
ಸೀರೆ ಉಡಬಾರ್ದಲ್ಲ,
ಚಟ್
ಯಾಕೆ ಹುಟ್ಟಿ
ನೀ ಲಾಖ ಮಂದಿನ ಆಳ, ಕರೆ ಸೀರೆ ಉಡ್ಲಾರ್ದ ಕೆಲಸ ಮಾಡ.
ಹಾಳಾವ ಸೀರೆಗ ಅದು ಏನಿದ್ದಿತ್ತು?
ಸೀ
ಹಾ ಹಾ
ಅವ್ ಹಾಡ್ತಾನ ನೋಡ.
ಸೀರೆ ಉಟ್ಟ ನ್ಯಾಂದಿ ಮುಚ್ಚಂಡಿ ಊರಾಗ ನಮ್ಮ ಕೈಲಿಲ್ಲ ತಿತ್ತಿ ಅಂದಿ,
ಹಾ
ಮೂರು ಮಂದಿ ತಿಂದ್ರಿ.
ಖರಿ ಅದ,
ಉಡಬಾರ್ದಲ್ಲ ಸೀರೆ.
ಹೌದು ಹೌದಲ್ಲ.
ಮುಡ್ಬಾರ್ದಾಗಿತ್ತು
ಶಿ ನೀ ಹತ್ತು ಮಂದಿನಾಳು.
ಆ
ಖರೆ.
ಮತ್ತು ಇದು ಅಲ್ಲದ ಇನ್ನೊಂದು ಮಾತು,
ಯಾವ ಮಾತ್ರಿ?
ಮತ್ತೆ
ಬರೇ ಒಂದು ಕೀಚಕನ ವಧ ಮಾಡ್ಬೇಕಾದ್ರ
ಹೌದು,
ಏನು ಮಾಡ್ಯಾರ?
ಭೀಮ ಗಂಡಗಚ್ಚಿ ಹಾಕಿ ಹೋಗಿಲ್ಲ ಒಳಗ.
ಹೌದು
ಹೆಂಗ ಹೋಗ್ಯಾನ್ರಿ?
ನಮ್ಮ ಸೀರೆ ಒಟ್ಟ ಬುತ್ತಿ ಬ ರೊಟ್ಟಿ ತಲೆ ಮ್ಯಾಲೆ ಇಟ್ಟುಕೊಂಡ ಸೀರೆ ಉಟ್ಟು ಹೋದ್ನೋ ಗರಡಿ ಮನ್ಯಾಗ.
ಊಟ ಇಟ್ಟುಕೊಂಡ ಹೋಗ್ಯಾನ ಹೋಗ್ಯಾನ್ರಲೇ
ಖರಿ ಅದ.
ಭೀಮಗ ಸಂದಿಗೆ ಸಾವಿರಾನಿ ಬಲ ಇತ್ತು.
ಹ ಎತ್ತು ಖರೆ.
ಇತ್ತಲ್ಲ.
ಹೆಬ್ಬಟ್ಲೆ ನೆಲಕ್ಕೆ ಒತ್ತಿದ್ರ ಕೀಚಕನ ಪಾತಾಳಕ್ಕೆ ತುಳಸುವಟ್ಟ ತಾಕತ್ತಿತ್ತು.
ಹೌದು, ಎತ್ತು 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 ಖರೆ.
ಆದ್ರ ಕೀಚಕ ಮನಸ್ಸು ಅದ್ರ ಮೇಲೆ ಮಾಡಿದ್ದ ಸೀರಿ ಮ್ಯಾಗ.
ಎದ್ರ ಮ್ಯಾಲ? ಹೌದು.
ಇವ ಏನು ಮಾಡಿದ ಭೀಮ?
ಏನ್ ಮಾಡ್ಯಾರ?
ಸೀರಿ ಮ್ಯಾಲ ಮನಸ್ಸು ಮಾಡ್ಯಾನಂದ್ರ ನಾ ಗಂಡಗಚ್ಚಿ ಹಾಕಿರೋ ಮಗ ಇವ್ ನಾನು ಬಿಡುದಿಲ್ಲ ತಿಳ್ಕೊಂಡೆ ಸೀರೆ ಉಡಬೇಕ ತಿಳ್ಕೊಂಡೆ.
ಹೌದು, ಬಿಡಂಗಿಲ್ಲ ಬಿಡಂಗಿಲ್ಲ. ತಿಳ್ಕೊಂಡು
ಈ ಕಣದಾಳ ಭೀಮ ಸೂರ ಬಾರಿಸ್ತಾನ ನೋಡ್ರಿ, ನಾವು ಕರೆ ಕರೆ ಭೀಮ ಅವ,
ಭೀಮ,
ಏ
ಅವನ ಹೆಸರು ಭೀಮ.
ಅವನ ಹೆಸರ ಭೀಮ ಐತಿ.
ಅವನ ಹೆಸರುನು ಭೀಮ.
ಭೀಮ.
ಹೌದು ಹೌದು
ಇವ ಸೀರೆ ಉಟ್ಟ ಹೋದ ನೋಡು ಒಳಗೆ ಗರಡಿ ಮನ್ಯಾಗ.
ಹಾ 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 ಏನಂತಾನ?
ಇದು ಕೀಚಕ ಬಂದಾಳ ದ್ರೌಪದಿ ಸೀರೆ ಉಟ್ಕೊಂಡು ಈ ಸೀರೆಯಾಗ ಐತದ್ರ ನೆದರ
ಖರಿ ಅದ, ಸೀರೆ ಬೇಕಾಗ್ಯದ ಅದಕ್ಕ.
ಹೌದು ಹೌದು ಹೌದು
ಸೀರೆ ಮ್ಯಾಲ ನೋಡ್ಕೋತ
ಹಾ
ಜಪಿಸ್ಕೊಂಡು ಕೂತಿದ್ದ.
ಜಪ್ಪು ಇಟ್ಕೊಂಡು ಕೂತಿದ್ದೀವಿ, ಬೆಕ್ಕ ಇಲಿ ಮ್ಯಾಗ ಜಪ್ಪು ಇಟ್ಟಂಗ
ಹೌದು, ಹೆಂಗ?
ಹೌದು ಹೌದು
ಸೀರೆ ನೋಡ್ಕೋತ ಕೂತಿದ್ದ.
ಹೌದು,
ಇವ ಸೀರೆ ಉಟ್ಟ ಅಲ್ಲಿಗೆ ಇಲ್ಲಿಗೆ ಆಳ ಬಂದು ಹೋಗಿ ಮಂಚದ ಮ್ಯಾಲ ಕೂತ.
ಗೊತ್ತ
ಭೀಮ ಮಂಚದ ಮ್ಯಾಲ ಸೀರೆ ಉಟ್ಟ ಕೂತ.
ಏನ್ ಮಾಡ್ತಾನ?
ಕೀಚಕ್ ಹಗರ ಅವನ ಹೆಗಲ ಮ್ಯಾಗ ಕೈ ಹಾಕಿದ.
ಹಾಕಿದಾಗ
ಅವ ಹೆಗಲ ಮ್ಯಾಗ ಕೈ ಹಾಕಕೂಡ್ದ ಭೀಮ ಕೀಚಕನ ಮುಕ್ಕಳಿ ಮ್ಯಾಗ ಬಾಡ್ಯಾಗ ಕೈ ಹಾಕಿ ಎತ್ತಿ ಒಗದಿದ್ದ ಈ ಕಡೆ.
ಇವ ಏನ್ ಮಾಡ್ದ? ಅನ ಮಾತ ಎತ್ತಿ ಒಗದು ಬಿಟ್ಟ ತೆಳಗ.
ಕಿಂಗೈತಿ ನೋಡಿ ಸೀರೆ ಮೈಮ.
ಬೆತ್ತ ನೋಡು ಸೀರಿ ಮೈಮ.
ಹೌದು ಹೌದು
ನಿನ್ನ ನೆದರೀತಿ ಅದ್ರಾಗ ಸೀರ್ಯಾಗ.
ಹಾ ಸೀರಿ ಮ್ಯಾಗ ಸೀರಿ ಸೀರಿ.
ಸೀರೆ ಆಗರ್ಲೆ.
ಅದಕ್ಕೆ ತಮ್ಮ
ಹೇಳ್ರಿ
ಯಾವ ಭೀಮ ಸಹಿತ ಸೀರೆ ಉಟ್ಟ ಹೋದ.
ಹೇಳ್ರಿ. ಹೌದು, ಹುಟ್ಟಾನ.
ಇನ್ನು ಇದ್ರಂಗ ಇನ್ನೊಬ್ಬ ಹುಟ್ಟನ ವಿಷ್ಣು.
ಮತ್ತೆ ಯಾರ್ಯವ? ಹೆಂಗ್ರಿ?
ಭಸ್ಮಾಸೂರ್ನ ವಧ ಮಾಡ್ಬೇಕಾಗಿತ್ತು.
ಅವ ಮಾಡ್ಬೇಕಾಗಿತ್ತಲ್ಲ.
ಭಸ್ಮಾಸುರ ಸೀರಿ ಮ್ಯಾಲ ಮನಸ್ಸು ಮಾಡಿ ಬೆನ್ನ ಹತ್ತಿದ್ದ ಸೀರೆಗೆ.
ಹೌದು ಹೌದು,
ಸೀರೆ ಉಟ್ರ ಭಸ್ಮಾಸೂರ್ನ ವಧ ಆಗ್ತತಿ ಅನ್ನೋದು ಗೊತ್ತಾಗಿ ಸಾಕ್ಷಾತ್ ಇವರ ವಿಷ್ಣುದೇವ ಸೀರೆ ಉಟ್ಟ ಜಡಿ ಬಿಟ್ಟ ತುರ್ಬ ಕಟ್ಟಿ ನಟ್ರಂಗಿಗತ್ಲೆ ಆಗಿ ಯೌವನದ ಹುಡುಗಿಯಾಗಿ ಮೋಹಿನಿ ಅವತಾರ ತಾಳಿ ಭಸ್ಮಾಸೂರ್ನ ಎದುರಿಗೆ ನಿತ್ತ ಬಿಟ್ಟ.
ಗೊತ್ತಾಗಿ ಏನು ಮಾಡ್ಯಾನ? ಹುಟ್ಟಾನ, ಬೆಟ್ಟಾನ, ಕಟ್ಟ್ಯಾನ, ಅಗ್ದಿ ಚಲುವ. ಹೌದು, ಮುಂದೆ ನಿತ್ತ ನೆತ್ತ ಬೆಟ್ಟ ನೆತ್ತ ಬೆಟ್ಟ.
ಅವಾಗೇನಾಯ್ತು ತಂಗಿ?
ಭಸ್ಮಾಸುರಂದ,
ಏನಂತ?
ಏನಂತಾನ?
ಬಹಳ ಚಂದ ಅದೀಯ ನೀನು,
ಹೌದಲ್ಲ,
ಹೌದು,
ನೋಡ್ಲಕ್ಕ ಏನ್ ನಿನ್ನ ರೂಪ, ನಿನ್ನ ದಾಳಂಬ್ರಿ ಅಂತ ಹಲ್ಲ,
ಯೌವನದ ಅಲ್ಲ.
ಹಾ ಹಾ
ಗುಲಾಬಿ ಅಂತ ಗಲ್ಲ,
ನಿಂಬೆ ಅಂತ.
ಹಾ ಹಾ ನಿಂಬಿ ಹೋಳಿನಂತ ಕಣ್ಣ, ನಿಂಬಿ ಹೋಳಿನಂತ ಕಣ್ಣ, ಹಾ ಕಣ್ಣ, ಹಾ ಹಾ
ಹಾ ನಿಂಬೆ ಹೋಳ್ನಂತ ಇರ್ತಾವನ? ಅದಕ್ಕ ನಿಂಬೆ ಹೋಳ್ನಂತ ನಿನ್ನ ಕಣ್ಣ, ನಿನ್ನ ಕಣ್ಣು ನೋಡಿ ಡಿಲ್ಲ ಆತ ನನ್ನ ಚೊಣ್ಣ ತಿಂದ ಹಿಂಗ ಅಂದವ ಭಸ್ಮಾಸುರ.
ಹಾ ಸೊಣ್ಣ. ಹೌದು, ಖರಿ ಅದ.
ಯಾರಿಗೆ?
ಆಹಾ, ವಿಷ್ಣು ದೇವಗ
ವಿಷ್ಣುಗ.
ಹೌದ್ರ?
ಅಂದಾಗ ವಿಷ್ಣು ಅಂದ, ಬಂದ್ ಗಡಿ ಬಂದೈತಿ ಪಿನ್ನಿಗಂದ ಅವನು ಬಿ ಗಡಿ ಬಂದೈತಿ.
ಏನಂತಾನ? ಹೌದು, ಪಿನ್ನಿಗೆ ಬಂದಾರ ಮಗ ಇವ. ಹಾ ಹಾ ಏನಾಗ್ತದ?
ಆಯ್ತು, ನಿನ್ನ ಲಗ್ನ ಮಾಡ್ಕೋತನ ಅಂದವ.
ಹಾ ನೋಡು ಹೆಂಗ ತಗದ ಖರೆ.
ನಿನ್ನ ಲಗ್ನ ಮಾಡ್ಕೋತನ ಖರೆ, ನನ್ನ ಕರಾರ ಅದಾವ.
ಏನೇನ್ ಹೇಳ್ತಾನೆ ಕರಾರ?
ಏನು ಕರಾರ?
ಹೆಂಗ?
ಭಸ್ಮ, ನಾ ಹೆಂಗ ಕುಣಿತನಲ್ಲ, ನಾ ಹೆಂಗ ಮಾಡ್ತಾನ ಹಂಗ ನೀ ಮಾಡ್ಬೇಕು.
ಹಾ ಹಾ ಭಸ್ಮ ಹಂಗ ಕುಣಿಬೇಕು. ಹಾ, ನಾ ಹೆಂಗ ಮಾಡ್ತೀನಿ ಹಂಗ ಮಾಡ್ಬೇಕು.
ಇದು ಈ ಮತ್ತೀಗ ಏನು ಬಂದಲ್ಲ ಅವ ಭಸ್ಮಾಸುರ ತಮ್ಮ, ಭಸ್ಮಾಸುರನ ನೆದರಿ ಎದರಾಗಿತ್ತು, ಸೀರೆ ಮ್ಯಾಗಿತ್ತು.
ಅವ ಹೆಂಗ್ ಅವ ಹೆಂಗ್ ಹಾ ಹಾ ಎದ್ರಾಗ ಶೀರಿ ಮೇಲ.
ಒಳಗ ನನ್ನ ನೆತ್ತಿ ಮ್ಯಾಗನ ಕೈ ಇಟ್ಕೊಂಡ್ರೆ ಸುಟ್ಟು ಸಾಯ್ತು ಅನ್ನೋದು ಈ ಮಗಾರು ಹರಿತಿ ಅವಂಗ.
ಹಾ ಹಾ ಹೆಂಗ ಕುಣಿತಿದ್ದವ?
ಇವು ಸೀರೆ ದನಿಗೆ ಇವ್ ಕಣ್ಣು ಹೋಗಿ ಟ್ಯೂಬ್ಲೈಟ್ ಆಗಿದ್ದೀವಿ ಇವನು ಕಣ್ಣು ಸೀರೆ ಮ್ಯಾಲ ನೆದರಿತ್ತು.
ಹಾ, ಬರೀ ಶೀರಿ ಮೇಲೆ ಅದ್ರ ಇವ ಹೆಂಗ್ ಕುಣಿತ ನೋಡ್ತಾನವ.
ಕಾಣ ಕಾಣ ಉತ್ತತ್ತಿ ಆಟ ಹೂಡಿಬಿಟ್ಟು ವಿಷ್ಣು ಎಲ್ಲಿಗೆ ಬತ್ತೋ ಸಂಗಯ್ಯ, ಎಲ್ಲಿಗೆ ಬತ್ತೋ ಸಂಗಯ್ಯ, ಎಲ್ಲಿಗೆ ಬತ್ತೋ ಸಂಗಯ್ಯ?
ಹಾ ಹಾ ಉಡ್ಯಾನ. ಎಲ್ಲಿಗೆ ಬತ್ತು ಎಲ್ಲಿಗೆ ಬತ್ತು ತೆಲಿಗೆ ತನ್ನ.
ನೆತ್ತಿ ಮ್ಯಾಗ.
ಹಾ ಹಾ
ಇವ ಸೀರೆ ದನಿಗೆ ಕುಣ್ಕೋತ ಕುಣ್ಕೋತ ಇವನ ನೆತ್ತಿ ಮ್ಯಾಗ ಇವ್ ಕೈ ಇಟ್ಕೊಂಡ.
ಇಟ್ಕೊಂಡ.
ಇವ್ ಕಣದಾಳ ಭಸ್ಮಾಸುರ ಸೀರ್ಯಾಗ ಮಳ್ಳಾಗಿದ್ದು ಇವ್ ಮಗ, ಇವ್ ನೋಡಿ ಇವನು ಇಟ್ಕೊಂಡು ಬಿಟ್ಟ.
ಹಾ, ಅವನಿಗೆ ನೋಡಿ ತನ್ನ ತಲೆ ಮೇಲೆ ಇಟ್ಕೊಂಡ.
ಸುಟ್ಟ ಬೂದಿನ ಅಲ್ಲೇ ಕುಳಿತಾನ.
ಭಸ್ಮಾಗಿ ಬಿಟ್ಟ ಮಗ.
ಹೌದು ಹೌದು.
ಹಾ
ಮತ್ತ ಸೀರೆಗೆ ಬೆನ್ನು ಹತ್ತಂಗಿಲ್ಲತ್ತಿವ್ರು.
ಹಾ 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 ಬೆನ್ ಹತ್ತಾರ, ತಲೆ ಕೆಟ್ಟದ ಅವನಿಗೆ.
ಹುಚ್ಚ ಹಿಡ್ದತಿ ಹುಚ್ಚ ನಿನಗೆ. ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ಅಂತೇಳಿ ತಪಾ ಮಾಡ್ತಿದ್ದ ವಿಶ್ವಾಮಿತ್ರ.
ವಿಶ್ವಾಮಿತ್ರ
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ ಉಟ್ಕೊಂಡಂತ ಲಂಗಟು ವಾರಿ ಆಗ್ಯದೋ ಲಸ್ಮು,
ಏನಾಗ್ಯದ? ಒಂದೇ ಗಜಿಗೆ ತಟ್ಟಕ್ಕ ತಟ್ಟಕ್ಕ
ನಿನಗ ಝಟಕ್ ಝಟಕ್.
ಝಟಕ್ಕ ಮ್ಯಾಲೆ ಎತ್ತಕ ಫಟಕ್ಕ
ಇವನು ತಗೊಂಡ್ ನೋಡ್ರಿ ನಾಟಕ.
ಅದಕ್ಕ
ಒಳಗಿಂದ ಬಿಡ್ತಿತ್ತು ತಟಕ್ಕ ತಟಕ್ಕ.
ಬಿಡು ಹೋಲಿ. ಅದಕ್ಕ ತಮ್ಮ ಯಾವ
ಹೇಳ್ರಿ.
ನಗರಿ ಬರೀ
ನೋಡು ನ್ಯಾಟ್ ನಕ್ಷ ಹೋಗ್ತೀನಮ್ಮನ. ಅದಕ್ಕೆ ಏನ್ ಹೇಳ್ತಾರೋ,
ಹಾ ತಂಗಿ ಏನ್ ಹೇಳ್ತಾರು?
ಯಾವ ಭಸ್ಮಾಸುರ್ ಸಹಿತ ಹಂಗಾದ.
ಹೌದು ಹೌದ್ರಲ್ಲ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದ ಕೇಳಿದ್ರೆ ವಿಶ್ವಾಮಿತ್ರ ಕಣ್ಣು ತೆರೆದ.
ಹೌದು.
ಇವನು ಹಂಗರಿ, ಬರೇ ಒಂದು ಸಣ್ಣ ಕಂಟಿ ಮ್ಯಾಲ ಒಂದು ಕೆಂಪನ ಸೀರೆ ಒಗದ್ರಿ ಅಂದ್ರ ಅದ ಗಾಳಿ ಬಿಟ್ಟು ಒಳಗೆ ನಾನು ನೋಡಿ ಒಳಗೆ ಹೇಳತ್ತ ನೀವು ಮಗ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ್.
ಏ ಇವನು ಹಿಂಗಾರ್ಲೆ ಏನಾಗ್ತೈತಿ? ಇವ ಕಣದಾಳ ಲಕ್ಷ್ಮಣ
ಖರಿ ಅದು. ಹೌದು ಹೌದು ಹೌದು.
ಇವ್ ಇವ್ ಮೂರು ತಿಂಗಳು ನಿದ್ದೆ ಹತ್ತಂಗಿಲ್ಲ ಇವ್.
ಹತ್ತಂಗಿಲ್ಲ,
ಮೈಮಾ
ಏ ನಾನು ಅವಂಗ ಬೆನ್ನು ಬಿಟ್ಟಿಲ್ಲ ಮಾಯ.
ಹಾ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಅದಕ್ಕೆ ಹೇಳ್ಯಾರ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರೋಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹಾ ಹಾ ಹೌದ. ಧಾರಿ
ಹೆಣ್ಣು ಮನಸ್ಸು ಮಾಡಿದರ ನಿನ್ನ ಉದ್ಧಾರ ಮಾಡ್ತದ.
ಏನು ಮಾಡ್ತದೆ? ಮನಸ್ಸು ಮಾಡಿದ್ರ
ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಉದ್ಧಾರ ಮಾಡ್ತತಿ.
ಹಾ ಹಾ
ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಉದ್ದುದಕ್ಕ ಮಾಡ್ಲಾಕು ಭಾಳ ತತ್ತಂಗಿಲ್ಲ.
ಈ ಮಗನಿಗೆ ಉದ್ದು ಮಾಡಿಬೇಡ್ರಿ, ಅಗಲೇ ಮಾಡಿಬಿಡು. ಏನಂದ್ರೆ ಆಗಲ್ಲ ಅಲ್ಲಿ ಮಗ ಇವ.
ಏ ಅಡ್ಡಾಟ ಮಾಡ್ಲಿ.
ಧರೆಯೋಳ ಮೆರೆಯುವ ಹಿರೇ ಸಾವ
ಸಾಯಿ.
ಹೌದು.
ಹೌದವ್ವ.
ಶಿವಯೋಗಿ ಸದ್ಗುರವಿನ
ವೀಣ ಬೇಡ ಆ
ದಸ್ತಗೀರ ಉಂಡಿದಾನ ಅಲ್ಲಿ
ಅಲ್ಲಿ ಊಟ ಆ
ಕಂದ ವಿದ್ಯೆ ಹಾಡಿ ತಿಳಸ್ಯಾಳೋ ಐ.
ಎಲ್ಲ ಬಾಟ ಆ
ಏ ಅನ್ನದಿಕ್ಕಿನ್ನ ಆದಿಶಕ್ತಿ
ಅದೇ
ಆದಿಶಕ್ತಿ ಕಡೆ ಬಂದ್ರ
ಕಮ್ಮಿಯ ಏ ಕೊಳ್ಳಾಗ ಕಟ್ಟ್ಯಾರ.
ತಿಂದಿರೇಟ
ಗಾಗಿಯಾಗ
ಆ
ನಾವು ಕೂತಾಗ ಒಂದು ಮಾತು ಹೇಳಿ ತಮ್ಮ, ಈಕಿ ಹೆಂಗ್ ಕೂತಾಳ ನೋಡ್ರಿ, ತೇಟು ಕುಬಸ ಮಾಡ್ಕೊಳ್ಳೋರಂಗ.
ಏನಂತ್ರಿ?
ಕುಬಸ ಮಾಡ್ಕೊಳಂಗ್ ಕೂತಾಳ ಅಂತ ಹೇಳ್ತಾನ.
ಈಕಿ ತೇಟು ಕುಬಸ ಮಾಡ್ಕೊಳ್ಳೋರಂಗ ಕೂತಾಳು ಅಂತ ಹೇಳ್ದ.
ಹೇಳ್ತಾನಲ್ರಿ, ಹೇಳ್ತಾನ ಅಂದಾನ.
ಅಲ್ಲ ತಮ್ಮ, ಹೆಣ್ಮಕ್ಳಿಗೆ ಐದ್ರ ಅಂದ್ರೆ ಆಗಲಿ, ಏಳ್ರ ಅಂದ್ರೆ ಆಗಲಿ, ದಿಂದ ಅಂದ್ರೆ ಆಗಲಿ, ಆಕೆಗೆ ಕುಬಸ ಮಾಡ್ಕೊಳ್ಳಂಗಾಗಿರ್ತತಿ, ಆಕೆ ಕೂತಿರ್ತಾಳ.
ಹೇಳ್ರಿ. ಆಗಲಿ ಆಗಲಿ ಆಗಲಿ. ಅಕ್ಕಿ ಕೂತಿರ್ತಾಳ.
ಆ ಆಕೆಗೆ ಕುಬಸ ಮಾಡ್ಕೊಳ್ಳಂಗಾಗಿರ್ತದೆ, ಕೂತಿರ್ತಾಳ.
ಹಾ ಹಾ ಕೂತಿರ್ತಾಳ.
ಮಾ ಆಕಿ ಮಗಲಾಗ ಬಂದು ನೀಡ್ ಹೋಗಿರ್ತಿ, ನಿನ್ನೆ ಹ್ಞೂ ಹ್ಞೂ ಮಾಡಿರ್ತಾನೋ
ನಿನಗ್ಯಾವ ಗುಮ್ಮೇನೋ? ನೀ ಯಾಕೆ ಬಂದು ಕೂತಿರ್ತ ಅಕ್ಕಿ ಮಕ್ಕಳಕ್ಕ?
ಸೋಮ ಅಟ್ಟ ಟಿಮ್ ಟಿಮ್
ಸೋಮ ಆ ಕಡೆ ಹೊರಗೆ ಕೊಂಡಿರ್ಬೇಕಾಗಿತ್ಲ.
ಹಾ
ಟಿಮ್ ಟಿಮ್ ಕೌಶಿಕದಾಗ ಇಟ್ಟ ನಟ ಹೆಂಗ ಟಿಮ್ ಟಿಮ್ ಅದು.
ಟೌ ಟೌ. ಹಾ
ಹೌದು ಹೌದು
ಆಕಿ ಮಗ ತಮ್ಮ ಇವ್ ಮಗಲಾಗ ಎದಕ್ಕೆ ಡೋಗುತ್ತ ನಿನಗೆ ಗೊತ್ತಿಲ್ಲ.
ಯಾಕೆ ಕೂತಾನ?
ಹಾ, ಇದ್ರ ಮಾರಿಗೆ ಒಂದ್ ತೊಲಿ ಬಂಗಾರ ಯಾರು ಹಾಕಂಗಿಲ್ಲ, ನನ್ನ ಮಗಲಾಗ ಕೂತ್ರ ಇದಕ್ಕೆ ಬಂಗಾರ ಹಾಕತ್ತಾರ ಅಂತ ಹೇಳಿ ಜಿಗದು ಓಡಿ ಬಂದ್ಕೊಂಡಿರ್ತೈತಿ ಆಶೆ.
ಹಾ ಹಾ ಆಶಯ ಆಶಯ ಗಜಮಾಸದ ಅಳತಿಲ್ಲ ಮೇಲಾದ ಕಾಯಿ ನೆಲ್ಕುದಿಲ್ಲ ಅಂದಾರ.
ಹಾ, ಅದಕ್ಕ ಇಪ್ಪತ್ತೇಳು ಮಂದಿ ಹೆಂಡ್ರಿಗಾಳ್ಯಾನ ಚಂದ್ರ ಬಹಳ ದೊಡ್ಡವ.
ಚಂದ್ರ ದೊಡ್ಡ ಅಂತ ಹೇಳ್ತಾನ.
ಹೌದು
ಹಂಗೇನಿಲ್ಲ, ನಿಮ್ಮ ಚಂದ್ರನ ಉದ್ಧಾರ ಮಾಡಿದಕಿನ ನಾ ನಿನಗೆ ಗೊತ್ತಿಲ್ಲ.
ಹೌದು, ಅವನಿಗೇನು ಗೊತ್ತದು?
ಹೌದು
ಗೊತ್ತಿಲ್ಲ.
ಈಗ ತಮ್ಮ ಚಂದ್ರಗ ಇಪ್ಪತ್ತೇಳು ಮಂದಿ ಹೆಂಡ್ರ,
ಹೇಳಿ. ಹ್ಮ್
ಹೌದವ.
ಇದು ಒಂದ ಉಳ್ದತಿ ನಿನ್ನ ಮಾತ.
ಇದು ಒಂದು ಉಳಿತಾರಲ್ಲ.
ಚಂದ್ರಗ ಇಪ್ಪತ್ತೇಳು ಮಂದಿ ಹೆಂಡ್ರ, ಸಣ್ಣಕ್ಕಿ ಹೆಣ್ತಿದ್ದಳು ರೋಹಿಣಿ.
ಹೌದು. ರೋಹಿಣಿ ಇದ್ದಳು.
ಆಕಿ ಮ್ಯಾಲ ಭಾಳ ಮಾಯ ಮೋಹ ಪ್ರೀತಿ ಇದ್ದ ದಕ್ಷ ಬ್ರಹ್ಮಗ ತಾ ಕಾಗಾಳಿ ಹೋತಿದ.
ಹೌದು. ಹಾ, ಹೋದಾಗ ಏನಾಯ್ತು ತಂಗಿ?
ಇಪ್ಪತ್ತಾರು ಮಂದಿ ಹೋಗಿ ಕಾಗಾಳಿ ಹೇಳತ್ರ, ಯಪ್ಪ ನಮ್ಮನ್ನ ಇಪ್ಪತ್ತೇಳು ಮಂದಿನೆಲ್ಲ ಹೋದ ಚಂದ್ರಗ ಕೊಟ್ಟಿ ಖರೆ, ಸಣ್ಣಕ್ಕೆ ತಂಗಿ ಮ್ಯಾಲ ಭಾಳ ಮಾಯಾದ, ನಮ್ಮ ಕಡೆ ಕಣ್ಣೆತ್ತಿ ನೋಡುವಲ್ಲವ, ಒಬ್ಬರಿಗೊಂದು ಒಬ್ಬರಿಗೊಂದು ಪ್ರೀತಿ ಮಾಯ ಭೇದ ಇಡ್ಲಕತ್ತೇನಿಪ್ಪ ಅಂದಾಗ ದಕ್ಷ ಬ್ರಹ್ಮ ಒಂದು ಸಲ ಬಿಟ್ಟು ಮೂರು ಸಲ ತಾಕೀತು ಮಾಡಿದ.
ಹೌದು. ಹಾ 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 ಕರೆ ಐತಿ ನೋಡವಲ್ಲ. ಹೌದವ. ಹಾ ಹಾ ಏನಂತ ಮಾಡಿದ?
ಚಂದ್ರ ನನ್ನ ಮಾತು ಕೇಳು, ಭೇದ ಮಾಡಬೇಡ, ಭೇದ ಮಾಡಬೇಡ ಅಂದಾಗ ಒಂದು ದಗದ ತಮ್ಮ,
ಹಾ ಕೇಳು. ಹೌದಲ್ಲ. ಹಾ ಏನಾಯ್ತು ತಂಗಿ?
ಯಾವ
ಹಾ
ಚಂದ್ರನಲ್ಲಿ ಸೊಕ್ಕ ಬಂದಿತ್ತು. ದಕ್ಷ ಬ್ರಹ್ಮ ಒಂದು ಶ್ರಾಪ ಕೊಟ್ಟ.
ಹೌದು ಹೌದ್ರಲ್ಲೇ. ಏನಂತ ಕೊಟ್ಟ?
ಏನಂತ ಹೇಳಿ ಶ್ರಾಪ ಕೊಟ್ಟ?
ಏನಂತ ತಂಗಿ?
ನಿನ್ನ ಕಳಿ ಮ್ಯಾಲ, ನಿನ್ನ ಯೌವನ ಮ್ಯಾಲ, ನಿನ್ನ ರೂಪ ಮ್ಯಾಲ ನಿನಗಿಟ್ಟ ಅಹಂಕಾರ ಬಂದೈತಿ ಅಂದ್ರೆ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಶ್ರಾಪ ಕೊಟ್ಟ ದಕ್ಷ ಬ್ರಹ್ಮ ಅಳ್ಯಾಗ.
ಹಾ ಅಂದಾಗ ಹೌದು ಹೌದ್ರಲ್ಲೇ.
ಕೆಲವೊಂದು ದಿನ ಕಳೆದು ಚಂದ್ರನ ಮೈ ಒಳಗ ಕಿವಾ ರಕ್ತ ಬಸಿಲಾಕೈತು, ಕುಷ್ಠರೋಗ ಹೈತು.
ಹಾ ಹೌದ್ರಿ.
ಅವಾಗ ಚಂದ್ರ ಗಾಬರಿಯಾಗಿ ಓಡಿ ಬಂದ ಪರಮಾತ್ಮನ ಮುಂದೆ ನಿತ್ತ.
ಏನಂದ? ನಿತ್ತಾಗ ಏನಾಯ್ತು ತಂಗಿ?
ಪರಮಾತ್ಮಗತ್ತಾನ, ಮಾವ ದಕ್ಷ ಬ್ರಹ್ಮ ನನಗೆ ಶ್ರಾಪ ಕೊಟ್ಟಾನ, ಕುಷ್ಠರೋಗ ಹತ್ತೈತಿ, ನಾ ಹೆಂಗ ತೊಳ್ಕೊಲಿ, ಎಲ್ಲಿ ಉದ್ಧಾರ ಆಗಲಿ, ನನ್ನ ಯಾರು ಉದ್ಧಾರ ಮಾಡೋರಂದಾಗ ಪರಮಾತ್ಮ ಒಂದು ಮಾತು ಹೇಳ್ದ.
ಹಾ ಹೌದಲ್ಲ, ಖರೆ ಐತಿ ಅಂದಾಗ ಹೌದು. ಏನಂತ ಹೇಳ್ತಾನು?
ಎಂಬತ್ನಾಲ್ಕು ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳಕಿ ಗಂಗಾ, ಗಂಗಾ ಅದಾಳ ನನ್ನ ಜಡಿಯಾಗ, ಗಂಗಾ ಅದಾಳು ನನ್ನ ನೆತ್ಯಾಗ, ಅಕ್ಕಿ ಮಗಲಾಗ ನೀ ಬಂದು ಕುಂಡ್ರೋ ಚಂದ್ರ, ಗಂಗಾನ ನೀರ ನಿನ್ನ ನೆತ್ತಿ ಮ್ಯಾಲ ಬಿದ್ರೆ ನಿನ್ನ ಕುಷ್ಠ ರೋಗ ಎಲ್ಲ ತೊಳೆದು ಹೋಗುತ್ತೈತಿ ಅಂತ ಹೇಳಿ
ಹೌದ್ರಲ್ಲ. ಹಾ ಅದಳ ನೆತ್ಯಾಗ. ಹಾ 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 ಏನಾಗ್ತೈತಿ?
ಹೌದು.
ಹೌದು
ಪರಮಾತ್ಮ ಕೂತ್ಕೊಂಡ ಚಂದ್ರ ಹೇಳಿದಾಗೆ ತನ್ನ ರೋಗ ತೊಳ್ಕೊಲಾಕ ತಾ ಓಡಿ ಬಂದ ಡೊಗ್ಗಿ ನಮ್ಮ ಮಗಲ ಕೂತಿಯೋ ಕಣದಾಳ ಚಂದ್ರು, ನೀ ಎಲ್ಲಿದ್ಯೋ ನನ್ನ ಇಂದ್ರು.
ಹೇಳಿದಾಗ ಹಾ ಏ ಖರೆ ಐತಲ್ಲ ಇವ.
ಅಹ ಖರಿ ಅದ.
ಹಾ ಚಲೋ ಅದಾನ ಇಂದ್ರು.
ಅಲ್ಲ, ಬೇಕಾದ್ರೆ ಹೋಗಿ ಪುರಾಣ ಓದಿ ನೋಡು, ಚಂದ್ರೋದಯ
ಹಾ
ಹಾ ಹಾ
ಖರೆ ಐತಿ,
ವಿಚಾರ ಚಂದ್ರೋದಯ ಸ್ಪಷ್ಟ ಇಟ್ಟಾರೆ.
ಇಟ್ಟಾರ ಇಟ್ಟಾರ.
ಖರೆ ಐತ್ಲ.
ನಿಮ್ಮ ಚಂದ್ರ ಪಾಪ ರೋಗ ತೊಳ್ಕೊಲಾಕ ಬಂದ ಗಂಗಾನ ಮಗಲಾಗ ಕೂತಾನ.
ಅಹ ಅಹ ಖರೆ ಅದ.
ಕೂತಾನ ಕೂತಾನ
ನಿನ್ನ ರೋಗ ತೊಳೆಕಿನೂ ನಾನ, ನಿನ್ನ ಉದ್ಧಾರ ಮಾಡಕಿನೂ ನಾನ.
ನಾ ಬರ್ಲೆ. ಹೌದು ಹೌದ್ರಲ್ಲೇ.
ನೋಡು, ಕೂತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ, ನೀ ಸತ್ತ ಮ್ಯಾಲತ್ತ ಓದ ನಿನ್ನ ಹೊಗಿಬೇಕಾದ್ರೆ ಈ ಮೂರು ಮಳ ಮನಿ ಐತಿಲೆ, ಈ ಮನಿನೂ ಹೆಣ್ಣ, ಮಣ್ಣು ಹೆಣ್ಣ, ತಮ್ಮ ನಿನ್ನ ಓದ ಒಳಗಿಟ್ಕೊಂಡು ಕುಂಡ್ರಕಿನೂ ಹೆಣ್ಣ, ನೀ ಬರ್ಬೇಕಿಲ್ಲೇ.
ಹಾ ಅಹ ಹಾ ಹಾ ಮನಿ. ಹಾ ಹೆಣ್ಣ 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 ಭೂಮಿ ತಾಯಿ ಹೆಣ್ಣ ಅಲ್ಲ.
ಇಲ್ಲೇ ಇರ್ಲೆ
ಮತ್ತೆ ಇಲ್ಲೇ ಬರಬೇಕು ನನ್ನೊಳಗೆ.
ಇನ್ನೊಂದು ಮಾತು, ಮಲ್ಲಮ್ಮ,
ಮತ್ತೆ ಮಲ್ಲಮ್ಮಂದ ಕಡೆ ಹೋಗ್ಯಾನ್ರಿ.
ಹಾ ಮಲ್ಲಮ್ಮಗ ಮಲ್ಲಯ್ಯ ಬಂದ ಭೇಟಿಯಾಗ್ಯಾನತ್ತ.
ಹಾ ಹಾ ಭೇಟಿ ಆಗ್ಯಾನತ್ ಭೇಟಿ ಆಗ್ಯಾನತ್.
ಹೇಳ್ತಾನು.
ಮಲ್ಲಯ್ಯ ಬಂದ ಭೇಟಿಯಾಗ್ಯಾನು.
ಹೌದು
ಹಾ
ನಮ್ಮ ಮಲ್ಲಮ್ಮ ದೊಡ್ಡಕ್ಕೆ ಅಲ್ಲ, ಮಲ್ಲಯ್ಯ ಭಾಳ ದೊಡ್ಡವ.
ಅಂತ ಹೇಳ್ತಾನೆ ಯವ್ವ ಇವು.
ವಿಚಾರ ಮಾಡ್ರಿ, ಈಗ ದುಡುಕಿ ಮಾಡ್ತೀವ,
ಮಾಡ್ರಲೆ ಮಾಡ್ತೀವಿ.
ಸಾವುಕಾರ ನಮ್ಮನ್ನ ರೊಕ್ಕ ಕೊಟ್ಟು ತಂದ ಹೊಲದಾಗ ದುಡುಕಿ ಹಚ್ತಾನೆ.
ಹಾ
ಅದಕ್ಕೆ ಅವ ಸಾವುಕಾರ ಇರ್ತಾನೋ, ತಂದ ದುಡುಕಿ ಮಾಡ್ಲಕ್ಕ ಹಚ್ತಾನ ಹೊಲದಾಗ,
ಎದಕ್ರಿ?
ಹಸ್ತಾನ ಹಸ್ತಾನ.
ಹೌದಲ್ಲ, ಹಸ್ತಾನು ಭಾಳ ಮಂದಿ.
ದುಡುಕಿ ತಾನ ಹೊಲದಾಗ ಹಚ್ತಾನ. ಆಳು ಬಂದು ದುಡಿಬೇಕಾಗೈತಿ. ಯಾರ ತ್ಯಾಕ?
ಯಾರಿ?
ಮಾಲಕ್ಕನ ಮನಿ ಒಳಗ ಆಳು ದುಡಿಬೇಕಾಗೈತಿ.
ಹೌದು ಹೌದವ್ವ.
ಹೌದು
ಹಂಗ ಮಲ್ಲಮ್ಮನ ಮನ್ಯಾಗ ನಿನ್ನ ಮಲ್ಲಯ್ಯ ಬಂದ ದುಡ್ದಾನಂದ್ರೆ ಆಕಿ ಕೈಯಾನ ಆಳ ನೀನು.
ಹೌದು. ಆಳ ಆಳ.
ಹೌದು ಹೌದು ಹೌದು.
ನಿನ್ನ ಮನೆಗೆ ಬಂದ ನಿನ್ನ ಕೈಯಾಗ ಏನ್ರ ದುಡ್ದಾಳನ ಆಕಿ?
ಇಲ್ಲ
ಇಲ್ಲ ಇಲ್ಲ ಇಲ್ಲ.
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 ಆಕಿ ಕೈಯಾಗ ನೀ ದುಡ್ದಿ,
ಹೌದು.
ದುಡ್ದಾನ.
ನಿನ್ನ ಕೈಯಾಗ ಆಕಿ ದುಡ್ದಿಲ್ಲ.
ದುಡ್ದಿಲ್ಲ.
ಹೌದು ಹೌದು.
ಆಕಿ ಕೈಯಾಗ ಸಿಕ್ಕ ತಮ್ಮ ಜ್ವಾಳ ಚೀಲ ಹಿಟ್ಟ ಬೀಸಿ ಇಡ್ತಿದ್ದಿ, ಆಕಿ ಕೈಯಾಗ ಸಿಕ್ಕ ಏನ್ ಮಾಡಿದಿ?
ಹೌದು. ಏನೇನು ಮಾಡ್ಯಾನ? ಬೀಸ್ ಇಟ್ಟಾನ. ಹಾ ಹೌದು.
ಏನ್ ಮಾಡ್ಯಾನವ?
ಮತ್ತೆ
ದನ ಕಾದಿ.
ಕಾದಾನ
ಕಾದಾನ.
ಆಕಿ ಕೈಯಾಗ ಸಿಕ್ಕ
ಏನ್ ಮಾಡ್ಯಾನ?
ಸಿಕ್ಕ.
ಹೊತ್ತಿದ ಅಂಬಲಿ ಕುಡದಿ,
ಕುಡ್ದಾನ.
ಹೌದು.
ಸುಡು ಸುಡು ಬೆಂಕಿ ಜೋಳಿಗೆಗೆ ಹಾಕ್ಕೊಂಡಿ.
ಹೌದು, ಸುಟ್ಕೊಂಡಾನ ಹಂಗೆ.
ಅದಕ್ಕೆ ತಮ್ಮ ಇನ್ನೊಂದು ಮಾತು,
ಹೇಳಿ ಹೇಳಿ
ಯಾವ ಮಾತ್ರಿ?
ಮಲ್ಲಯ್ಯ ಭಾಳ ದೊಡ್ಡವ,
ಹೌದಲ್ಲ,
ಅಂತ ಹೇಳ್ತಾನ.
ಆಗ್ಲಕ್ಕ ಬರಂಗಿಲ್ಲ.
ಹೌದು
ಅವೇನ್ ದೊಡ್ಡವ?
ಎಷ್ಟೋ ದೇಶದ ಭಕ್ತಾರೆ
ಹೌದು.
ಹಾ,
ಶ್ರೀಶೈಲಕ್ಕೆ ಹೋಗ್ತಾರೆ.
ಹೋಗ್ತಾರಲ್ರಿ.
ಹೋಗ್ತಾರ.
ಶ್ರೀಶೈಲಕ್ಕೆ ಹೋದವರೆಲ್ಲ ಡೈರೆಕ್ಟ್ ಮಲ್ಲಯ್ಯನ ದರ್ಶನ ಕೊಡ್ತಾರನ?
ಇಲ್ಲ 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 ಇಲ್ಲ,
ಇಲ್ಲ. ಹೋಗಿರುವಂಥ ಭಕ್ತರೆಲ್ಲ ಪಟ್ನ ಮಲ್ಲಯ್ಯಗೆ ಹೋಗಂಗಿಲ್ಲ.
ಹೋಗಂಗಿಲ್ಲ.
ವರ್ಷಾನ ಗಂಟ್ಲೆ ಮಾಡಿರುವಂಥ ಪಾಪ ತೊಳ್ಕೊಬೇಕಾದ್ರೆ ಮೊದಲ ಪಾತಾಳ ಗಂಗಾವನ ತ್ಯಾಕ ಟಿಕೆಟ್ ಬುಕ್ ಆಗ್ಬೇಕು ನಿಮ್ಮ ಅಪ್ಪಂದು.
ಎಲ್ಲಿ ಹೋಗ್ಬೇಕ್ರಿ?
ಖರಿ ಅದ.
ಹಾ, ಮುಳುಗಿ
ನಿನ್ನ ಟಿಕೆಟ್ ಬುಕ್ ಆಗ್ಬೇಕು ನನ್ನ ಕೈಯಾಗ.
ನಮ್ಮ ಕೈಯಾಗರ್ಲೆ.
ಹಾ, ಪಾತಾಳ ಗಂಗಾ
ನಾ ಹಾಗೆ ಜಾವ್ ಅಂದಾಗ
ನೀ ಹಿಂದಿದೆ.
ಹಾ,
ನೀ ಮುಂದೆ ಆವ.
ಹಾ, ಲಾಸ್ಟಿಗೆ.
ಪಿಚ್ಚಾವ್.
ಹಂಗ ತಮ್ಮ ಮೊದಲ ದರ್ಶನ ಆಗ್ಬೇಕು, ಪಾತಾಳ ಗಂಗಿಗೆ ಹೋಗ್ಬೇಕು ನೀನು,
ಹಾ ಹಾ ಹೌದು, ಗಂಗಾವ್ಗೆ ಹೋಗ್ಬೇಕಾಗ್ಯದ.
ಹೌದು,
ಪಾಪ ತೊಳ್ಕೊಬೇಕಲ್ಲ.
ಆ ಪಾಪ ಮಾಡಿದ ಪಾಪ.
ಖರೆ ಐತ್ಲ.
ಕರಿಯತ್ತ ನೋಡು ಕಾಕಾನು ಸೀನ್ಲಾತೇನು.
ಹೌದು, ಹೋಗ್ರಿ.
ಹಾ.